ಆ ವ್ಯಕ್ತಿ ಇನ್ಯಾರಿಗೂ ಈ ಥರ ಮಾಡಿರಬಾರ್ದು, ಬೇರೆ ಯಾರೂ ಮಾಡಿರಬಾರ್ದು. ಹೀಗೆ ನಮಗೂ ಅಷ್ಟೇ, ಇನ್ಯಾರೋ ಇವ್ರಿಗೆ ಏನು ಹೇಳಿದ್ರು ಕೇಳ್ತಾರೆ, ಏನು ಮಾಡಿದ್ರು ನಡೆಯುತ್ತೆ ಅನ್ನೋದು ಇರಬಾರ್ದು. ಕರಾವಳಿ ಭಾಗದಲ್ಲಿ ಜನ ಕಡಿಮೆ ಇದ್ದಾಗೆಲ್ಲ ಒಂದು ಸ್ವಲ್ಪ ನಮಗೆ ಪುಷ್ ಮಾಡಿದರು, ಶೋ ಕೊಟ್ಟರು, ಮತ್ತೆ ಬರ್ತಾರೇನೋ ಅಂತ ವೆಯ್ಟ್ ಮಾಡಿದರು. ಆಮೇಲೆ ನಾವು ಅಲ್ಲಿ ನಮ್ಮ ಇಡೀ ತಂಡ ಅಲ್ಲಿ ವಿಸಿಟ್ ಮಾಡಿದ್ವಿ ಉಡುಪಿಗೆ. ಆ ಟೈಮಲ್ಲಿ ಬೇರೆ ಯಾವುದೋ ಶೋ ಇದ್ದಿದ್ದು ನಮ್ಗೆ ಅನುಕೂಲ ಆಗಲಿ ಅಂತ ಶೋ ಚೇಂಜ್ ಮಾಡಿ ಕೊಟ್ಟು ಕೊನೆ ಕ್ಷಣದಲ್ಲಿ ಈ ಥರದ್ದೆಲ್ಲ ಸಹಕಾರ ಮಾಡಿದ್ದಾರೆ.
ನಿದ್ದೆ ಮಾಡ್ತಿಲ್ಲ, ಊಟ ಸರಿ ಮಾಡ್ತಿಲ್ಲ ಅಂತಂದ್ರೆ ನಮಗೆ ಅದು ಯಾವುದೋ ಅನಿಸ್ತಾನೆ ಇಲ್ಲ. ಅಂದರೆ ಆ ಖುಷಿಗೋ, ಅಂದರೆ ಜನಗಳನ್ನು ಭೇಟಿ ಮಾಡ್ತಾಯಿದ್ದೀವಿ, ನಮ್ಮ ತುಂಬಿದ ಮಂದಿರಗಳನ್ನು ಭೇಟಿ ಮಾಡ್ತಾಯಿದ್ದೀವಿ, ಮತ್ತು ಅವರ ಪ್ರಶಂಸೆಗಳು ಮತ್ತು ಅವ್ರ ಪ್ರತಿಕ್ರಿಯೆಗಳನ್ನು ಕೇಳಿದಾಗ ಅದು ಭಾಳ ಖುಷಿ ಆಗ್ತಿದೆ.
ನಾನು ಕೇಳಿದ್ದೆ, ಸಿನಿಮಾ ಮಾಡೋದು ಅಂದರೆ ತುಂಬ ಕಷ್ಟ, ಏನೇನೋ ಸವಾಲುಗಳು ಬರ್ತವೆ, ಮೋಸಗಳು ನಡೆಯುತ್ತೆ, ಈ ಥರ ಎಲ್ಲ ಕೇಳಿದ್ದೆ ನಾನು. ಆದರೆ ಎಲ್ಲೂ ಆ ನಿರ್ಮಾಣದ ಹಂತದಲ್ಲಿ ಒಂದು ಎಳ್ಳು ಕಾಳಷ್ಟು ನಮ್ಗೆ ತೊಂದರೆ ಆಗಲಿಲ್ಲ.
ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. shakhahaari ಸಿನಿಮಾದ ಇಡೀ ಒಂದು ತಂಡದೊಟ್ಟಿಗಿನ ಸಂದರ್ಶನವನ್ನು ನೀವು ಕೇಳಿದ್ದೀರಿ, ನೋಡಿದ್ದೀರಿ. ಅದರ ಜೊತೆಗೆ ನೀವು ಸಿನಿಮಾವನ್ನು ನೋಡಿರ್ತೀರಿ ಅಂತ ಅಂದ್ಕೊಳ್ತೇನೆ ನಾನು. ಇವತ್ತು ನಾನು ಅದರ ನಿರ್ಮಾಪಕರು ರಾಜೇಶ್ ಅವರು ಶಿವಮೊಗ್ಗ ಮೂಲದವರು. ಈ ಹುಡುಗ ಕೂಡ ಶಿವಮೊಗ್ಗ ಮೂಲದವನೇ. ಹಾಗಾಗಿ ಶಿವಮೊಗ್ಗ ಅಂತಂದ ತಕ್ಷಣಕ್ಕೆ ನಮಗೆ ಒಂದು ಸಾಂಸ್ಕೃತಿಕವಾದಂಥ ವಾತಾವರಣ, ಕುವೆಂಪು ಇತ್ಯಾದಿ ತಂತಾನೇ ನೆನಪಾಗುತ್ತೆ, ಹೋರಾಟಗಳು ಇವೆಲ್ಲವೂ. ಸೊ ಅವರು ಪ್ರಥಮ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅವರ ಅನುಭವ ಮತ್ತು 25 ದಿನ ದಾಟಿ ಅದು ನಿಧಾನವಾಗಿ ಜನರನ್ನು ಎಳ್ಕೊಳ್ತಾ ಎಳ್ಕೊಳ್ತಾ ಥಿಯೇಟ್ರನ್ನು ಹೆಚ್ಚಿಸ್ಕೊಳ್ತಾ ಎಲ್ಲೋ ಒಂದು ಕಡೆ ಮತ್ತೆ ಒಂದು ಆಶಾವಾದವನ್ನು ಹುಟ್ಟುಹಾಕಿದೆ. ಹಾಗಾಗಿ ಅವರ ಈ 25 ದಿನದ ಜರ್ನಿ ಹೇಗಿತ್ತು, ಯಾವ್ಯಾವ ಸಂಕಟಗಳನ್ನು ಎದುರಿಸಿದರು, ಯಾಕೆಂದರೆ ಒಳ್ಳೆ ಸಿನಿಮಾ ಮಾಡೋದು ಮುಖ್ಯ ಅಲ್ಲ ಇವತ್ತು. ಒಳ್ಳೆ ಸಿನಿಮಾ ಮಾಡಿ ಅದನ್ನು ಬಿಡುಗಡೆ ಮಾಡಿ ನಿಮಗೆ ಮುಟ್ಟಿಸುವ ಕೆಲಸ ಮಾಡೋದೇ ಇವತ್ತೊಂದು ದೊಡ್ಡ ಹರಸಾಹಸ. ಹಾಗಾಗಿ ಆ ಸಾಹಸ ಯಾತ್ರೆ 25 ದಿನದ ಒಂದಿಷ್ಟು ಅನುಭವವನ್ನು ಕೇಳೋಣ ಅಂತ ಇವತ್ತು ಬಂದಿದ್ದೇನೆ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ. ಹೇಗಿತ್ತು ನಿಮ್ಮ ಈ ಪ್ರಥಮ ಚಿತ್ರದ ನಿರ್ಮಾಣ ಮತ್ತು 25 ದಿನ?
ಮೊದಲನೇದಾಗಿ ನಾನು ಚಿಕ್ಕಂದಿನಿಂದ ತುಂಬ ಅಭಿಮಾನಿಸ್ತಿದ್ದ ಪತ್ರಕರ್ತ. ಸಿನಿಮಾ ನನಗೆ ಮೊದಲಿನಿಂದ ಆಸಕ್ತಿ. ನೀವೆಲ್ಲ ಬರೆಯೋದನ್ನು ಓದ್ತಾ ಇದ್ದೆ ನಾನು. ಇವಾಗ ನಿಮ್ಮ ಎದುರು ಕೂತು ಮಾತನಾಡುವ ಅವಕಾಶ ಸಿಕ್ಕಿದೆ. ಅದಕ್ಕೆ ಸಿಗಲಿಕ್ಕೆ ಕಾರಣ ಏನು ಅಂದರೆ, ನಾವು ಒಂದು ಸಿನಿಮಾ ನಿರ್ಮಾಣ ಮಾಡಿರೋದು. ನಿಜಕ್ಕೂ ತುಂಬ ನಾನು ಎಕ್ಸೈಟ್ ಆಗಿದ್ದೀನಿ. ಒಂದು ಸಂತೃಪ್ತ ಭಾವ ಇದೆ. ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀವಿ ನಾವು. ಈ ಸಿನಿಮಾ ಮಾಡಬೇಕು ಅಂತ ಪ್ರಾರಂಭ ಮಾಡ್ದಲ್ಲಿಂದ ನಮ್ಮ ನಿರ್ದೇಶಕರಿರ್ಬೋದು ಮತ್ತು ಅವರ ಇಡೀ ತಂಡ, ರಿಲೀಸ್ ಹಂತದವರೆಗೂ ನನಗೆ ಎಳ್ಳು ಕಾಳಷ್ಟು ನಾನು ಕೇಳಿದ್ದೆ, ಸಿನಿಮಾ ಮಾಡೋದು ಅಂದರೆ ತುಂಬ ಕಷ್ಟ, ಏನೇನೋ ಸವಾಲುಗಳು ಬರ್ತವೆ, ಮೋಸಗಳು ನಡೆಯುತ್ತೆ, ಈ ಥರ ಎಲ್ಲ ಕೇಳಿದ್ದೆ ನಾನು. ಆದರೆ ಎಲ್ಲೂ ಆ ನಿರ್ಮಾಣದ ಹಂತದಲ್ಲಿ ಒಂದು ಎಳ್ಳು ಕಾಳಷ್ಟು ನಮ್ಗೆ ತೊಂದರೆ ಆಗಲಿಲ್ಲ. ತುಂಬ ಸರಾಗವಾಗಿ ಏನು ಪ್ಲ್ಯಾನಿಂಗ್ ಇತ್ತು ಸ್ಕೆಡ್ಯೂಲ್, ಅದೇ ಪ್ರಕಾರ ಅಷ್ಟೇ ದಿವಸಕ್ಕೆ ಒಂದು ದಿವಸ ಮಳೆ ಬಂತು ಶೂಟಿಂಗ್ ನಡೆಯುವಾಗ, ಒಂದೆರಡು ದಿವಸ ಅಕಾಲಿಕ ಮಳೆ ಬಂದಿದ್ದರಿಂದ ಒಂದು ಸ್ವಲ್ಪ ವ್ಯತ್ಯಯ ಆಯಿತು ಬಿಟ್ಟರೆ ನೀಟಾಗಿ ಪ್ಲ್ಯಾನ್ ಮಾಡಿದರು, ಪ್ಲ್ಯಾನ್ ಪ್ರಕಾರನೇ ಮುಗೀತು. ಸಿನಿಮಾನೂ ಅಷ್ಟೇ ಚೆನ್ನಾಗಿ ಬಂತು. ಆಮೇಲೆ ರಿಲೀಸ್ ಆದ ನಂತರ ಕೂಡ ಅಷ್ಟೇ ತುಂಬ ಇಂಡಸ್ಟ್ರಿಯ ಎಲ್ಲರೂ ನಮಗೆ ತುಂಬ ದೊಡ್ಡ ದೊಡ್ಡವರೆಲ್ಲ ತುಂಬ ಸಹಕಾರವನ್ನು ಕೊಟ್ಟರು. ನಮ್ಮ ಸಿನಿಮಾ ನೋಡಿ ಮೆಚ್ಕೊಂಡ್ರು, ತಮ್ಮ ಸಲಹೆಗಳನ್ನು ಕೊಟ್ಟರು, ಹೀಗೆ ಮಾಡಿ ಹೀಗೆ ಮಾಡಿ ಅಂತ. ತುಂಬ ಜನ, ನಾನು ಹೆಸರು ಹೇಳಲಿಕ್ಕೆ ಹೋದರೆ ಮಧ್ಯದಲ್ಲಿ ಮರೆತು ಯಾವ್ದಾದ್ರು ಒಬ್ಬರ ಹೆಸರು ಬಿಟ್ಟು ಹೋಗ್ಬೋದು ಅಂತ ನಾನು ಯಾರ್ದು ಹೆಸರು ಹೇಳ್ತಿಲ್ಲ. ನಮ್ಮ ಡಿಸ್ಟ್ರಿಬ್ಯೂಟ್ರು ತುಂಬ ಹೆಸರಿರುವ ಡಿಸ್ಟ್ರಿಬ್ಯೂಟರ್, ತುಂಬ ಚೆನ್ನಾಗಿ ಎಲ್ಲರೂ ಸಪೋರ್ಟ್ ಮಾಡಿದರು ಇಂಡಸ್ಟ್ರಿಯವರು.
ಸರ್, ನಿಮ್ಮ ಹಿನ್ನೆಲೆ ಏನು?
ಸರ್, ನಾನೊಬ್ಬ ಕೃಷಿ, ನಮ್ಮ ತಂದೆ ಕೃಷಿಕರು, ಅಪ್ಪಟ ಕೃಷಿಕರು, ಸುಬ್ರಾವ್ ಅಂತ.
ಅವ್ರ ಹೆಸರು? ಹಾಂ.
ಅವರಿಲ್ಲ ಈಗ, ಅವ್ರು ತೀರ್ಕೊಂಡು 2006ರಲ್ಲೇ ತೀರ್ಕೊಂಡ್ರು.
ಕೀಳಂಬಿ ಅನ್ನೋದು ಊರ?
ಕೀಳಂಬಿ ಅನ್ನೋದು ನಮ್ಮ ಊರು ಮತ್ತು ನಮ್ಮ ಮನೆತನದ ಹೆಸರು.
ಹಾಂ.
ನನಗೆ ನಮ್ಮ ಊರಿನ ಮೇಲೆ ತುಂಬ ಅಭಿಮಾನ. ನಾನು ಹಾಗಾಗಿ ಇವತ್ತು ಇರೋದು, ವಾಸ ಇರೋದು ಒಂದು 15 ಮನೆ ಇರುವ ಒಂದು ಚಿಕ್ಕ ಹಳ್ಳಿ ಕೀಳಂಬಿ. ನಾನು ಎಲ್ಲೇ ತಿರುಗಾಡಿದರೂ ವಾಪಸ್ ಅಲ್ಲಿಗೆ ಹೋಗೋದು. ನನ್ನ ತಾಯಿ, ನನ್ನ ಹೆಂಡತಿ ಮತ್ತು ಹೌದು, ಅಲ್ಲಿ ಅದನ್ನು ಬಿಟ್ಟು ನಮ್ಮದೇನಿಲ್ಲ.
ನಿಮ್ಮ ರೂಟ್ಸ್ ಅದು.
ಅದಕ್ಕೆ ನನ್ನ ವ್ಯಾವಹಾರಿಕ ಸಂಸ್ಥೆಗಳೆಲ್ಲ ಕೀಳಂಬಿ ಹೆಸರಲ್ಲೇ ಇಟ್ಟಿರೋದು.
ಹಾಂ.
ಆಮೇಲೆ ನಾನು ಒಂದು 10 ವರ್ಷದ ಹಿಂದೆ ಕೃಷಿಗೆ ಸಂಬಂಧಪಟ್ಟ ವ್ಯವಹಾರಗಳನ್ನು ಪ್ರಾರಂಭ ಮಾಡಿದೆ.
ಏನೆಲ್ಲ ಮಾಡ್ತೀರಿ?
ನಮ್ಮದು ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಸ್ದು ಡೀಲರ್ಶಿಪ್ ಇದೆ, ನಾವು ಇಂಪೋರ್ಟ್ ಮಾಡ್ತೀವಿ.
ಹಾಂ. ಹ್ಞೂ
ಆಮೇಲೆ ಈಗ ಇನ್ನೊಂದು ಹೊಸದೊಂದು ಪ್ರಾಡಕ್ಟ್ ಮಾಡಿದ್ದೀವಿ, UGV unmanned ground vehicle. ಅದು ಹೊಸ ಕಂಪನಿ, ಹೊಸ ಕಾನ್ಸೆಪ್ಟ್ ಇಂಡಿಯಾದಲ್ಲಿ, in house design, in house manufacturing.
ಹ್ಞೂ. ಏನದು ಒಂಚೂರು ವಿವರಿಸಿ.
ಸರ್, ಅದು ಮನುಷ್ಯ ಅದರ ಮೇಲೆ ಇಲ್ಲದೆ ರಿಮೋಟಿಂದ ಮತ್ತು GPS ಮೂಲಕ ಪ್ರೋಗ್ರಾಮಿಂದ ರನ್ ಆಗುವಂತಹ ಒಂದು ವೆಹಿಕಲ್.
ಹಾಂ ಹಾಂ
ತುಂಬ ವಾಸ್ಟ್ ಅಪ್ಲಿಕೇಶನ್ ಇದೆ ಅದಕ್ಕೆ.
ಹಾಂ. ಏನೆಲ್ಲ ಮಾಡುತ್ತೆ ಅದು?
ಇವಾಗ ಸದ್ಯಕ್ಕೆ ಕೃಷಿಗೆ ಸಂಬಂಧಪಟ್ಟ ಹಾಗೆ ಮಾಡಿದ್ದೀವಿ.
ಹಾಂ.
ಏನು ಮಾಡುತ್ತೆ ಅಂದರೆ, ನಾನು ನಡ್ಕೊಂಡು ಹೋಗ್ತಾ ಇದ್ದರೆ ನನ್ನ ಹಿಂದೆ ಬರುತ್ತೆ.
ಹ್ಞೂ
GPS ಬೇಸಲ್ಲಿ ಅದಕ್ಕೆ ಕಮಾಂಡ್ ಕೊಟ್ಟರೆ ಒಂದು ಜಾಗಕ್ಕೆ ಹೋಗುತ್ತೆ.
ಹ್ಞೂ
ಅಲ್ಲಿ ಅದು ಅದರಲ್ಲೇನೋ ಸರಕನ್ನಿಟ್ಟರೆ ಅಲ್ಲಿ ಅನ್ಲೋಡ್ ಮಾಡುತ್ತೆ. ವಾಪಸ್ ಯಾವ ಜಾಗಕ್ಕೆ ಹೇಳಿರ್ತೀವೋ ಅಲ್ಲಿಗೆ ಬರುತ್ತೆ.
ಹ್ಞೂ
ಮತ್ತು ಸ್ಪ್ರೇ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ಬೋದು.
ಹ್ಞೂ. ಈ ಅಡಿಕೆ ಗಿಡಿಕೆ ತೆಗಿಲಿಕ್ಕೆಲ್ಲ ಅದೆಲ್ಲ ಆಗೋದಿಲ್ಲ?
ಅಡಿಕೆ ತೆಗೆಯೋದಿಲ್ಲ, ಆದರೆ ಅಡಿಕೆ ತೆಗೆಯೋದಕ್ಕೆ ಮತ್ತು ಅದನ್ನು ತೆಗೆದಿದ್ದನ್ನು ಸಾಗಣೆ ಮಾಡಲಿಕ್ಕೆ, ಸ್ಪ್ರೇ ಮಾಡಲಿಕ್ಕೆ, ಟಿಲ್ಲಿಂಗಿಗೆ ಅಪ್ಲಿಕೇಶನ್ ಮಾಡ್ತಾಯಿದ್ದೀವಿ.
ಹಾಂ. ಓಕೆ. ಹಾಂ.
ಇನ್ನೊಂದು 15 ದಿವಸದಲ್ಲಿ ಕಂಪ್ಲೀಟ್ ಆಗುತ್ತೆ.
ಇದು ಭಾಳ ದೊಡ್ಡ ಕ್ರಾಂತಿ ಇದು.
ಹೌದು ಹೌದು, 500 kg capacity.
ಒಂದು 500 kg ಅಲ್ಲ ಸರ್?
ಹಾಂ.
ಹಾಂ,
ಮತ್ತು ಇದ್ರದ್ದು ಇನ್ನೇನಂದರೆ ಕಮರ್ಷಿಯಲಿ ತುಂಬ ಆಪರ್ಚುನಿಟಿ ಇದೆ.
ಇವತ್ತು
ಇಂಡಿಯನ್ ಡಿಫೆನ್ಸ್ಗೆ ಇದರ ಅವಶ್ಯಕತೆ ಇದೆ.
Very good.
ಯಾಕೆಂದರೆ ಇಂಡಿಜಿನಿಯಸ್ ಪ್ರಾಡಕ್ಟ್ ಇದುವರೆಗೂ ಯಾವುದೂ ಇಲ್ಲ.
ಚೈನಾ ಅಲ್ಲಿ ಇಲ್ಲಿ ಎಲ್ಲ ಇದೆ.
ಹೌದು.
ಬಟ್ ಅವ್ರ ಮೇಲೆ ರಿಲೇ ಆಗಲಿಕ್ಕೆ ಆಗಲ್ಲ.
ಆತ್ಮನಿರ್ಭರ್ ಭಾರತಕ್ಕೆ ನಿಮ್ಮ ಕೊಡುಗೆ ಆಗುತ್ತೆ.
ಹೌದು, ಮೋಸ್ಟ್ಲಿ ಆಗಬಹುದು, ಆ
ಆಗುತ್ತೆ ಸರ್.
ಕರೆಕ್ಟ್, ಅದು ಕರೆಕ್ಟ್.
ಪ್ರಯತ್ನದಲ್ಲಿ ಇದ್ದೀವಿ.
ನೀವು ಏನು ಓದಿದ್ದು?
ನಾನು BCom ಮಾಡಿರೋದು ಸರ್.
ಹಾಂ, ನೀವು ಎಷ್ಟು ಜನ ಅಣ್ಣ ತಮ್ಮಂದಿಗಳು?
ನಮ್ಮ ತಂದೆಗೆ 3 ಜನ ಮಕ್ಕಳು.
ಹಾಂ.
ನಾನು ಮತ್ತು ಇದರ ಸಹ ನಿರ್ಮಾಪಕಿ ರಂಜಿನಿ ಪ್ರಸನ್ನ ಅಂತ ನನ್ನ ತಂಗಿ, ಮತ್ತು ಇನ್ನೊಬ್ಬ ನನ್ನ ತಮ್ಮ, ಅವನು ಐಡಿಯಾ ಇನ್ಫಿನಿಟಿ ಅಂತ ಒಂದು IT company ಬೆಂಗಳೂರಿನಲ್ಲಿದೆ, ಅದರ MD and CEO.
ಹ್ಞೂ.
ಸುಮಾರೊಂದು 3,500 ಜನ ಕೆಲಸ ಮಾಡ್ತಾರೆ, ಅದನ್ನು ನಡೆಸ್ತಾನೆ.
ವೆರಿ ಗುಡ್. ಹಾಂ.
ಇದು ನಮ್ಮ ಹಿನ್ನೆಲೆ, ಕುಟುಂಬದ ಹಿನ್ನೆಲೆ.
ಓಕೆ. ಈ ಸಿನಿಮಾದ ಆಸಕ್ತಿ ಏನಿದೆ?
ಸಿನಿಮಾ ನಮಗೆ ಚಿಕ್ಕಂದಿನಿಂದ ಸಾಹಿತ್ಯ ಮತ್ತು ಸಿನಿಮಾ ಆಸಕ್ತಿ. ನಾನು ನನ್ನ ಮೊದಲ ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದ್ದು ನ್ಯೂಸ್ ಪೇಪರ್ ಏಜೆಂಟಾಗಿ.
ಓ ಹೌದಾ?
ವಿಜಯ ಕರ್ನಾಟಕ ಬಂದಿತ್ತು ಮಾರ್ಕೆಟ್ಗೆ.
ಹ್ಞೂ
ನನ್ನ ಡಿಗ್ರಿ ಮುಗಿದ ಸಂದರ್ಭದಲ್ಲಿ 15 ಪೇಪರ್ ತರಿಸ್ಕೊಂಡಿದ್ದೆ ನಾನು.
ಹ್ಞೂ
ನಮ್ಮ ಚಿಕ್ಕ ಊರಿಗೆ ಏಜೆನ್ಸಿ ತೊಗೊಂಡು 15 ಪೇಪರ್ ತರಿಸ್ಕೊಂಡೆ. ನನಗೆ ಒಂದು ಸ್ವಲ್ಪ ಪತ್ರಿಕೆ ಓದೋದು, ಬರೆಯೋದು ಇದೆಲ್ಲ ಆಸಕ್ತಿ ಇತ್ತು.
ಹ್ಞೂ
ಅಲ್ಲಿ ಅದರಿಂದ ನಾನು ನಿಧಾನಕ್ಕೆ ನಮ್ಮೂರಿನ ಸುದ್ದಿಗಳನ್ನು ಬರೆಯೋಕ್ಕೆ ಪ್ರಾರಂಭ ಮಾಡಿದೆ. ಅದಾದಮೇಲೆ ಉಷಾಕಿರಣ ಪ್ರಾರಂಭ ಮಾಡಿದರು ವಿಜಯ ಸಂಕೇಶ್ವರ್ ಅವರು.
ಹ್ಞೂ.
ಉಷಾಕಿರಣ ಪ್ರಾರಂಭ ಮಾಡಿದಾಗ ಹೊಸನಗರಕ್ಕೆ ನಾನು, ನಮ್ಮ ತಾಲೂಕು ಕೇಂದ್ರ, ಅಲ್ಲಿಗೆ ವರದಿಗಾರ ಆಗಿ ಸೇರಿಕೊಂಡೆ.
ಹಾಂ ಹಾಂ.
ಆಮೇಲೆ ಉಷಾಕಿರಣ ನಿಂತ ನಂತರ ನಾನು ಪತ್ರಿಕೆ ಇದರಿಂದ ಹೊರಗೆ ಬಂದು ಚಿಕ್ಕದು ಕೃಷಿಗೆ ಸಂಬಂಧಪಟ್ಟಿದ್ದ ವ್ಯವಹಾರಗಳನ್ನೆಲ್ಲ ಪ್ರಾರಂಭ ಮಾಡಿದ್ದೆ. ವಿಜಯವಾಣಿ ಪ್ರಾರಂಭ ಮಾಡಿದರು. ವಿಜಯವಾಣಿ ಪ್ರಾರಂಭ ಮಾಡಿದಾಗ ಉಷಾಕಿರಣದ ಸುದ್ದಿ ಸಂಪಾದಕರಾಗಿದ್ದ ತಿಮ್ಮಪ್ಪ ಭಟ್ರು ವಿಜಯವಾಣಿಗೆ ಸಂಪಾದಕರಾಗಿ ಬಂದರು. ಅವ್ರು ಮತ್ತೆ ಕರೆದ್ರು ಅಂತ ವಿಜಯವಾಣಿಗೆ ಸೇರಿಕೊಂಡೆ. 2 ವರ್ಷ ವಿಜಯವಾಣಿಯಲ್ಲಿ ವರದಿಗಾರಾಗಿ ಕೆಲಸ ಮಾಡಿದೆ. ಆಮೇಲೆ ಬಿಸ್ನೆಸ್ಸಲ್ಲಿ ಸ್ವಲ್ಪ ಜಾಸ್ತಿ ಇನ್ವಾಲ್ವ್ ಆಗಬೇಕಾಯಿತು, ಅದು ಬಿಟ್ಟೆ. ನಮ್ಮದೇ ಒಂದು ಚಿಕ್ಕದೊಂದು ನ್ಯೂಸ್ ಪೋರ್ಟಲ್ ನಡೆಸ್ತೀವಿ ಇವಾಗ, ಮೀಡಿಯಾ ಕಂಪನಿ ಮಾಡ್ಕೊಂಡು.
ಓ, ನೀವು ನಮ್ಮ ವರ್ಗದವರು, ಪತ್ರಿಕೋದ್ಯಮದವರು ನೀವು.
<laughs> ನನಗೆ ಆಸಕ್ತಿ ನನಗೆ ಈ ಕ್ಷೇತ್ರ. ಹಾಗಾಗಿ
ಶಿವಮೊಗ್ಗ ಲೋಕಲಲ್ಲಿ ಸರ್, KLIU ಅಂತ.
ಕೆ ಲೈವ್ ಅಂತ ಒಂದು ನ್ಯೂಸ್ ಪೋರ್ಟಲ್ ನಡೆಸ್ತೀವಿ, ಯೂಟ್ಯೂಬ್ ಚಾನಲ್ ಇದೆ ನಮ್ಮದು.
ಹಾಂ, Very good. So ಈ ಸಿನಿಮಾ ಆಸಕ್ತಿ ಅಂದರೆ ನೀವು ನಿರ್ಮಾಣ ಮಾಡಬೇಕು ಅಂತ ಮೊದಲಿಂದ ಅಂದ್ಕೊಳ್ತಾ ಇದ್ರಿ.
ಹೌದು, ಆಸೆ ಇತ್ತು, ಬಟ್ ಅದು ಸಾಕಾರ ಆಗುತ್ತೆ, ಹೀಗಾಗುತ್ತೆ, ಇಷ್ಟು ಒಳ್ಳೆ ಸಿನಿಮಾ ಕೊಡ್ತೀವಿ ಈ ಥರದ ನಿರೀಕ್ಷೆ ಇರಲಿಲ್ಲ.
ಸಂದೀಪ್ ಹೇಗೆ ಪರಿಚಯ?
ಸಂದೀಪ್ ನನಗೆ ಪರಿಚಯ ಆಗಿದ್ದು ಶಶಾಂಕ್, ನಮ್ಮ ಎಡಿಟರ್ ಇದ್ದಾರೆ ಶಶಾಂಕ್ ಅಂತ, ಶಶಾಂಕ್ ನಾರಾಯಣ್ ಅವರು ನಮ್ಮ ಯೂಟ್ಯೂಬ್ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಕೊಡ್ತಾಯಿದ್ರು. ಅವ್ರ ಮೂಲಕ ಅವ್ರ ಹತ್ರ ನಾನು ಹೇಳಿದ್ದೆ, ಒಂದು ಒಳ್ಳೆಯ ಅವಕಾಶ ಸಿಕ್ಕಿದ್ರೆ, ಅವರು ಸಿನಿಮಾದಲ್ಲೆಲ್ಲ ಕೆಲಸ ಮಾಡ್ತಿದ್ರಲ್ಲ, ಒಂದು ಒಳ್ಳೆಯ ತಂಡ ಇದ್ದರೆ ಒಂದು ಸಿನಿಮಾ ಮಾಡೋಣ ಅಂತ ಆಸೆ ಇದೆ ಶಶಾಂಕ್ ಅಂತ ಅಂದಿದ್ದೆ. ಅದು ಆ ಸಂದರ್ಭದಲ್ಲಿ ಸಂದೀಪ್ ಕೂಡ ನಿರ್ಮಾಪಕರನ್ನು ಹುಡುಕ್ತಾ ಇದ್ರಂತೆ, ಅವರು ಪರಿಚಯ ಮಾಡಿಸಿದರು, ಡಿಸ್ಕಸ್ ಮಾಡಿದ್ವಿ. ಬಹುಶಃ ಒಂದೆರಡು ಮೀಟಿಂಗಲ್ಲೇ ಎಲ್ಲದೂ ಓಕೆ ಆಯಿತು. ನನ್ನ ತಮ್ಮ ಅವನು ತುಂಬ ಶಾರ್ಪ್ ಮೈಂಡೆಡ್ ಬಿಸ್ನೆಸ್ ಮ್ಯಾನ್ ರಮೇಶ್ ಅಂತ.
ಹಾಂ,
ನಾನು ಸ್ವಲ್ಪ ಎಮೋಷ್ನಲ್ ಡಿಸಿಷನ್ಸ್ ತೊಗೊಳ್ತೀನಿ.
ಗೊತ್ತಾಯಿತು. ನೀವು ಪತ್ರಿಕೆ ಗಿತ್ರಿಕೆ ಎಲ್ಲ ಬರೋರು ಅದೇ ಥರ ಇರ್ತಾರೆ,
ಅವ್ರು ತುಂಬ ಡೈನಮಿಕ್ ಸರ್ ಇವರ.
ಅವನೊಂಥರ ಹೌದು ಹೌದು ಹೌದು, ಅವನು ಮಾಡೋಣ ಅಂತ ಅವನು ಕೂಡ ಅಂದ.
ಡೇರೆ ಡೆವಿಲು. ಹಾಂ
ಹಾಗಾಗಿ ಹಾಗೆ ಪ್ರಾರಂಭ ಮಾಡಿದ್ವಿ. ಅವ್ನ ನಿರ್ಮಾಣ, ಅವ್ನು ತುಂಬ ಬ್ಯುಸಿ ಇರ್ತಾನೆ, ಇದರಲ್ಲಿ ಜಾಸ್ತಿ ಇನ್ವಾಲ್ವ್ ಆಗಲ್ಲ. ಬಟ್ ಇಂಪಾರ್ಟೆಂಟ್ ಡಿಸಿಷನ್ ಮೇಕಿಂಗಲ್ಲಿ ನಾನು ಯಾವಾಗಲೂ ಅವನದೊಂದು ಸಜೆಷನ್ ತಗೊಳ್ತೀನಿ, ಯಾಕೆಂದರೆ ಅವನದು ಸಜೆಷನ್ ಕರೆಕ್ಟ್ ಇರುತ್ತೆ.
ಕರೆಕ್ಟ್.
ಹಾಗಾಗಿ ಅವನು ಕೂಡ ಇದರಲ್ಲಿ ಸಹಕಾರ ಇದೆ. ಹೀಗೆ ಪ್ರಾರಂಭ ಆಯಿತು ಸರ್ shakhahaari.
ಸಂದೀಪ್, 25 ದಿನದ ಪ್ರಯಾಣ ಏನು? ನಾವು ಮಾತಾಡಿ ಬಹುಶಃ ಒಂದು ವಾರ 10 ದಿನ ಆಗಿರಬೇಕು.
ಹೌದು ಸರ್.
ಹೌದು,
ಇದು ಪ್ರಯಾಣ ಭಾಳ ಖುಷಿ ಕೊಟ್ಟಿದೆ. ಅಂದರೆ ಮೊದಲನೇ ಸಿನಿಮಾ, ಬಟ್ ನಮಗೆ ಅಂದರೆ ಅನಿಸುತ್ತೆ ಏನೋ ನಿದ್ದೆ ಮಾಡ್ತಿಲ್ಲ, ಊಟ ಸರಿ ಮಾಡ್ತಿಲ್ಲ ಅಂತಂದ್ರೆ ನಮಗೆ ಅದು ಯಾವುದು ಅನಿಸ್ತಾನೆ ಇಲ್ಲ. ಅಂದರೆ ಆ ಖುಷಿಗೋ, ಅಂದರೆ ಜನಗಳನ್ನು ಭೇಟಿ ಮಾಡ್ತಾಯಿದ್ದೀವಿ, ನಮ್ಮ ತುಂಬಿದ ಮಂದಿರಗಳನ್ನು ಭೇಟಿ ಮಾಡ್ತಾಯಿದ್ದೀವಿ, ಮತ್ತು ಅವರ ಪ್ರಶಂಸೆಗಳು ಮತ್ತು ಅವ್ರ ಪ್ರತಿಕ್ರಿಯೆಗಳನ್ನ ಕೇಳಿದಾಗ ಅದು ಭಾಳ ಖುಷಿ ಆಗ್ತಿದೆ. ಅಂದರೆ ಪ್ರತಿ ವಾರ ಪ್ರತಿ ಎಲ್ಲೆಲ್ಲಿ ನಮಗೆ ಹೌಸ್ಫುಲ್ ಆಗ್ತಿದೆ ನಮ್ಮ ತಂಡ ಕಟ್ಕೊಂಡು ಹೋಗ್ತಾ ಇದ್ವಿ ಸರ್. ಅಂದರೆ ಏನಿಲ್ಲ, ಒಂದು ಜನಗಳಿಗೆ ಇಂಟ್ರ್ಯಾಕ್ಟ್ ಮಾಡಬೇಕು, ಮತ್ತು ಅವ್ರಿಗೆ ಇಲ್ಲೇ ಅಂತಲ್ಲ, ನಮ್ಮ ಶಿವಮೊಗ್ಗ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಪುಣೆಲ್ಲೂ ರಿಲೀಸ್ ಆಯ್ತು ಅಲ್ಲಿ. ಸೊ ಇದೇ ಥರದ ಓಡಾಟ, ಇದೇ ಥರದ ಖುಷಿಗಳನ್ನು ನಾವು ಇನ್ನೂ ಹೆಚ್ಚು ಮಾಡ್ಕೊಳ್ತಾ ಹೋದ್ವಿ. ಜೊತೆಗೆ ಸಣ್ಣ ಸಣ್ಣ ಸವಾಲುಗಳು ಬಂದವು, ಅಂದರೆ ಥಿಯೇಟ್ರ್ ಅವೈಲಬಿಲಿಟಿ ಇರ್ಬೋದು, ಮತ್ತು ಸಾಲು ಸಾಲು ಸಿನಿಮಾಗಳು ರಿಲೀಸ್ ಆಗ್ತಾ ಬಂದವು. ಸೊ ಈಗ ಇದು ಯಾವ ಥರ ಆಗುತ್ತೆ ಅಂದರೆ ಡೈಲಿ ಅದೊಂದೇನೋ ನಮ್ಮದು ಬುಕ್ ಮೈ ಶೋ ಡೈಲಿ ನೋಡೋದು, ಇವತ್ತು ಹೆಂಗಾಗಿದೆ, ಇವತ್ತು ಹೆಂಗೆ ಬುಕ್ಕಿಂಗ್ ಆಗಿದೆ. ನಾನೊಬ್ಬನೇ ಅಂತಲ್ಲ, ನಮ್ಮ ತಂಡ ಇರ್ಬೋದು, ನಮ್ಮ ಪ್ರೊಡಕ್ಷನ್ ಟೀಮು, ನನ್ನ ವೈಫು, ನಮ್ಮ ಯಾರ್ಯಾರಿದ್ದಾರೆ ನಮ್ಮ ಟೀಮಲ್ಲಿ, ನಮ್ಮ ಆರ್ಟಿಸ್ಟು ಕೂಡ ವಿನಯ್, ನಮ್ಮ DOP, ಎಲ್ಲರೂ ಒಂದು ತಂಡ. ಅಂದರೆ ಡೈಲಿ ಇವತ್ತು ಬೆಳಗ್ಗೆ ಒಂದು ಗ್ರೂಪ್ ಮಾಡ್ಕೊಂಡ್ರೆ ಫಸ್ಟ್ ಬರುತ್ತೆ ನಮಗೆ ಮೆಸೇಜ್, ಇವತ್ತೆಲ್ಲಿ ವಿಸಿಟ್ ಮಾಡ್ತಾಯಿದ್ದೀವಿ, ಇವತ್ತೆಲ್ಲಿ ವಿಸಿಟ್ ಮಾಡ್ತಾಯಿದ್ದೀವಿ, ತಕ್ಷಣ ಇಂಥ ಟೈಮ್ ಅಂದರೆ ಇಂಥ ಟೈಮಿಗೆಲ್ಲ ಅಸೆಂಬಲ್. ಈ ಪ್ರೋಸೆಸ್ಸೇ ಮಜಾ ಸರ್. ಅಂದರೆ ಎಲ್ಲರೂ ಆ್ಯಕ್ಚುಲಿ ಒಂದು ತಂಡವಾಗಿ ಇಲ್ಲಿ ತನಕ ನಮ್ಮ ಜೊತೆ ಇದ್ದಾರಲ್ಲ, ಅದೇ ನಮಗೆ ಭಾಳ ದೊಡ್ಡ ಶಕ್ತಿ. ಸೊ ಈ ತಂಡನ ಉಳಿಸ್ಕೊಂಡು ನಾವು ಇಲ್ಲಿ ತನಕ ಈ ಖುಷಿನ ಹಂಚ್ಕೊಂಡೆ ನಾವು ಮುಂದೆ ಬರ್ತಾ ಇದ್ವಲ್ಲ, ಸೊ ಈ ಪ್ರೋಸೆಸ್ಸೇ ನಮಗೆ ಭಾಳ ಖುಷಿ ಕೊಟ್ಟಿದೆ. ಈ 25 ದಿನದಲ್ಲಿ ಇದೇ ನಮಗೆ ಹೆಚ್ಚೆಚ್ಚು ಹೆಚ್ಚೆಚ್ಚು ಅಂದರೆ ಒಂಥರ ಶಕ್ತಿ ಕೊಟ್ಟಿದ್ದು. ಮತ್ತು ಆಮೇಲೆ ಜನಗಳಿಗೆ ನಾವು ಭೇಟಿ ಮಾಡಿದ್ದಿರ್ಬೋದು, ಮತ್ತು ಅಲ್ಲಿಂದ ವರ್ಡ್ ಆಫ್ ಮೌತ್ ಪಬ್ಲಿಸಿಟಿ ಆಗಿರ್ಬೋದು. ಅಂದರೆ ನಾವು ಜನಗಳಿಗೆ ಕೇಳ್ಕೊತಾ ಇದ್ವಿ, ದಯವಿಟ್ಟು ನಿಮ್ಮ ಅಭಿಪ್ರಾಯನ ಶೇರ್ ಮಾಡಿ, ಇದು ಮಾಡಿ, ಅಂದರೆ ಅನ್ನೋದು ರಿವ್ಯೂಸ್ ಬರೀರಿ, ರೇಟಿಂಗ್ ಕೊಡಿ ಅನ್ನೋ ಥರ ಎಲ್ಲ. ಬಟ್ ಎಲ್ಲರೂ ಅವರ ಮುಕ್ತವಾಗಿ ಅವ್ರದ್ದು ಏನೇನಿದೆ ಅಷ್ಟನ್ನು ಚಾಚು ತಪ್ಪದೆ ನೀಟಾಗಿ ಬರೆದು ತುಂಬ ಖುಷಿ ಕೊಟ್ಟಿದ್ದಾರೆ. ಅಂದರೆ ಅವರು ಸಹ ಅಷ್ಟೇ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ಸರ್, ಸಂಪೂರ್ಣ ಒಂದು ಖುಷಿ ಇದೆ. ಅಂದರೆ ಮೊದಲನೇ ಸಿನಿಮಾಗೆ ಇಂಥ ಒಳ್ಳೆ ಪ್ರಶಂಸೆ ಸಿಕ್ಕಿರೋದಾಗಿರ್ಬೋದು. ಅಂದರೆ ಒಂದು ಸಣ್ಣ ಬೇರೆ ಥರದ ಎಕ್ಸ್ಪೆರಿಮೆಂಟ್ ಇದೆ ಕನ್ನಡತನಕ್ಕೆ, ಒಂದು ಕನ್ನಡತನದ ತುಂಬ ಕನ್ನಡತನದ ಒಂದು ಥ್ರಿಲ್ಲರ್ ಸಿನಿಮಾ ಅಂತ ನಾನು ಹೇಳಬಲ್ಲೆ. ಸೊ ಈ ಎಕ್ಸ್ಪೀರಿಯನ್ಸ್ನ ಅಕ್ಸೆಪ್ಟ್ ಮಾಡಿದ್ರಲ್ಲ, ಅದರ ಈ ಅನುಭವನ ಪಡ್ಕೊಂಡು ಅಕ್ಸೆಪ್ಟ್ ಮಾಡಿದ್ರಲ್ಲ, ಅದು ಭಾಳ ಖುಷಿ ಆಯಿತು ಸರ್.
ದಿನದಿಂದ ದಿನಕ್ಕೆ ಆಶಾದಾಯಕವಾದ ಬೆಳವಣಿಗೆ ಇದೆಯಾ?
ಹಾಂ ಸರ್, ಅದೇ 25th day ತನಕ ನಾವೇನು ಅಂದ್ಕೊಂಡಿದ್ವಿ ಅಲ್ಲಿ ತನಕ ಅಂತೂ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಮತ್ತೆ ಈ ವಾರ ಸಿನಿಮಾಗಳು ರಿಲೀಸ್ ಆಗಿದೆ. ಬಹುಶಃ ನಮಗೆ ಬಹುಶಃ ಈ ವಾರದಿಂದ ನಮಗೆ ಇನ್ನೂ ಶೋಸ್ ಕಮ್ಮಿ ಆಗ್ಬೋದು, ಅಥವಾ ಇನ್ನೂ ನಾಳೆ ನಾಡ್ದಂಗೆ ಇನ್ನೂ ಜಾಸ್ತಿ ಆಗ್ಬೋದು. ಇವತ್ತಿನ ದಿನ ಬಿಟ್ಟು, ಇವತ್ತು ಶುಕ್ರವಾರ, ಈ ವಾರ ಬಿಟ್ಟು ನಾಳೆಯಿಂದ ನಾಡ್ದು ಮತ್ತೆ ಇನ್ನೊಂದು 2-3 ಶೋಸ್ ಎಕ್ಸ್ಟೆಂಡ್ ಆಗ್ಬೋದು. ಯಾಕೆಂದರೆ ಇನ್ನೂ ಈ ಸಾಮಾಜಿಕ ಜಾಲತಾಣದಲ್ಲಿ ಭಾಳ ಚರ್ಚೆ ನಡೀತಾ ಇದೆ ನಮ್ಮ ಸಿನಿಮಾ ಬಗ್ಗೆ ಆಗಿರ್ಬೋದು, ಹೊಸ ಸಿನಿಮಾಗಳು ಏನು ಬರ್ತಾ ಇದೆ ಅದ್ರ ಬಗ್ಗೆ ನಮ್ಮ ಸಿನಿಮಾಗಳು ಸೇರಿಕೊಂಡು ಅದು ಸಹ ಚರ್ಚೆ ಆಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಇನ್ನೊಂದು ಸ್ವಲ್ಪ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಸರ್, ಈಗ ಈ ಸಿನಿಮಾ ಬಿಡುಗಡೆ, ಸಿನಿಮಾ ಮಾಡೋದು ಮುಖ್ಯನಾ, ಮಾಡಿದ ಸಿನಿಮಾನ ಬಿಡುಗಡೆ ಮಾಡೋದು ಮುಖ್ಯನಾ, ಬಿಡುಗಡೆ ಆದ ಸಿನಿಮಾವನ್ನು ಉಳಿಸ್ಕೊಳ್ಳೋದು ಮುಖ್ಯನಾ, ಎಂಥದ್ದು ಇದು?
ಸರ್, ಮೂರೂ ತುಂಬ ಮುಖ್ಯ. ಯಾಕೆಂದರೆ ನಾವೊಂದು ಒಳ್ಳೆಯ ಅಡುಗೆ ಮಾಡಿ ಅದನ್ನು ಯಾರೂ ಊಟ ಮಾಡಲಿಲ್ಲ ಅಂದರೆ ಅದು ಹಳಸೋಗುತ್ತೆ. ಅಡುಗೆ ಚೆನ್ನಾಗಿಲ್ಲದೆ ಊಟ ಮಾಡದೇ ಇದ್ದರೆ ಅದು ಅಡುಗೆ ಚೆನ್ನಾಗಿಲ್ಲ, ಊಟ ಮಾಡಿಲ್ಲ ಅಂತ.
ಹೌದು,
ಅಡುಗೆ ಒಳ್ಳೆ ರುಚಿಕಟ್ಟಾದ ಅಡುಗೆ, ಶುಚಿಯಾದ ಅಡುಗೆ, ಅದನ್ನು ಊಟ ಮಾಡಬೇಕು, ಅದು ಖಾಲಿ ಆಗಬೇಕು. ಆವಾಗ ಅದಕ್ಕೊಂದು ಸಾರ್ಥಕತೆ, ಅಡುಗೆ ಮಾಡಿದವರಿಗೆ ಒಂದು ಸಾರ್ಥಕತೆ, ಅದು ಬಹಳ ಮುಖ್ಯ. ನಾನು ಆಶಾವಾದಿ, ನಾನು ಯಾವಾಗಲೂ ನೆಗೆಟಿವ್ ಕಾಮೆಂಟ್ ಮಾಡೋದಕ್ಕೆ ಇಷ್ಟಪಡಲ್ಲ. ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಹೇಗೆ ಸಾಲ್ವ್ ಮಾಡೋದು, ಅದನ್ನು ಹೇಗೆ ಪಾಸಿಟಿವ್ ಆಗಿ ತಗೊಂಡೋಗೋದು ಅಂತ ಯೋಚನೆ ಮಾಡ್ತೀನಿ. ಸಾಕಷ್ಟು ಸವಾಲುಗಳು ಬಂದರೂ ನಾನು ಎಲ್ಲೂ ಯಾರ ಬಗ್ಗೆನೂ ಕಾಮೆಂಟ್ ಮಾಡಿರಲಿಲ್ಲ. ಆದರೆ 2 ದಿನದ ಹಿಂದೆ ಒಂದು ಕಾಮೆಂಟ್ ಮಾಡುವಂತಹ ಒಂದು ಸಂದರ್ಭ ಎದುರಾಯಿತು.
ಹೇಳಿ.
ಹಾಂ, ಅನಿವಾರ್ಯ ಆಯಿತು. ಯಾಕೆಂದರೆ ನಮ್ಮ ಸಿನಿಮಾ ಚೆನ್ನಾಗಿ ಓಡ್ತಾ ಇತ್ತು. ಎಲ್ಲ ಕಡೆನೂ ಅಲ್ಲದೆ ಇದ್ದರೆ ನಾವು ಸುಮಾರು ಒಂದು 70-80, ಹತ್ರ ಹತ್ರ 90 ಥಿಯೇಟರ್ನಲ್ಲಿ ರಿಲೀಸ್ ಮಾಡಿದ್ವಿ. ಎಲ್ಲೆಲ್ಲಿ ಇದೊಂದು ವ್ಯಾಪಾರ, ಅದರಲ್ಲಿ ಥಿಯೇಟ್ರ್ ಅವರು ಶೇರಲ್ಲಿ ರನ್ ಆಗ್ತಾ ಇರುತ್ತೆ. ಎಲ್ಲಿ ಜನ ಕಡಿಮೆ ಬರಲ್ಲ ಆವಾಗ ಥಿಯೇಟ್ರವರು ಅದನ್ನು ತೆಗಿತಾರೆ. ಅದನ್ನು ಯಾಕೆ ಅಂತ ನಾವು ಕೇಳಬಾರ್ದು, ಅದು ಸರಿಯಲ್ಲ. ಯಾಕೆಂದರೆ ಅವರದ್ದು ಕೂಡ ಅಲ್ಲಿ ಇನ್ವೆಸ್ಟ್ಮೆಂಟ್ ಇರುತ್ತೆ, ಅವರಿಗೆ ಮೇಂಟೆನೆನ್ಸ್ ಖರ್ಚಿರುತ್ತೆ, ಅವ್ರದ್ದು ಜೀವನ ನಡಿಬೇಕು, ಆ ಬಿಸ್ನೆಸ್ ನಡಿಬೇಕು. ಹಾಗಾಗಿ ನಾವು ಅದನ್ನು ಯಾವುದೇ ಥಿಯೇಟ್ರಿಂದ ತೆಗೆದ್ರೂ ನಾವು ಅದನ್ನು ಅಬ್ಜೆಕ್ಟ್ ಮಾಡಲಿಲ್ಲ. ಕೆಲವು ಕಡೆ ರಿಕ್ವೆಸ್ಟ್ ಮಾಡಿದ್ವಿ. ನಾನು ಮುಖ್ಯವಾಗಿ ಒಂದು 2-3 ಜನರ ಹೆಸರು ತೊಗೊಬೇಕು. ಒಂದು ಸಿದ್ಧಲಿಂಗೇಶ್ವರ, JP ನಗರದ ಸಿದ್ಧಲಿಂಗೇಶ್ವರ ಥಿಯೇಟ್ರನ ಓನರು. ಫಸ್ಟ್ ವೀಕಲ್ಲಿ 3-4 ಜನ ಇದ್ದಾಗಲೂ ಅವ್ರು ಶೋ ಕ್ಯಾನ್ಸಲ್ ಮಾಡಲಿಲ್ಲ, ಶೋ ಕೊಟ್ಟರು ನಮಗೆ. ಅವಾಗೇನಾಯಿತು, ಆ 3 ಜನನೇ ನೋಡ್ಕೊಂಡು ಹೋಗಿ ಹೊರಗಡೆ 10 ಜನರಿಗೆ ಹೇಳಿದರು ಚೆನ್ನಾಗಿದೆ ಅಂತ. ಆಮೇಲೆ ಜನ ಬರಲಿಕ್ಕೆ, ಜಾಸ್ತಿ ಜನ ಬರಲಿಕ್ಕೆ ಪ್ರಾರಂಭ ಆದರು. ಹಾಗಾಗಿ ಅಲ್ಲಿ 2-2 ವಾರ ಓಡ್ತು ಸಿದ್ಧಲಿಂಗೇಶ್ವರ ಥಿಯೇಟ್ರು. ಇನ್ನೊಂದು ವಿಕ್ಟರಿ ಸಿನಿಮಾಸ್, ಅವರು ಅಷ್ಟೇ, ಧೀರಜ್, ಹೌದು ಹೌದು, ಅವ್ರ ಮಗ ಧೀರಜ್ ಅಂತ ಇದ್ದಾರೆ.
ಮಾಗಡಿ ರೋಡು,
ನಾವು ಕಾಡಿಬೇಡಿ, ನಮ್ಮ ಸಂದೀಪ್ಗೆ ಅದೊಂದು ಆಸೆ ಇತ್ತು, ಅಲ್ಲಿ ರಿಲೀಸ್ ಆಗಲೇಬೇಕು, ನಮ್ಮದು ಫಸ್ಟ್ ಡೇ ಫಸ್ಟ್ ಶೋ ಅಲ್ಲೇ ಆಗಬೇಕು ಅಂತ. ಅಲ್ಲಿ ಯಾವುದೋ ಒಂದು ಸಿನಿಮಾ ಹೋಗ್ತಾ ಇತ್ತು. ಕೊನೆಗೆ ನಮ್ಮ ಡಿಸ್ಟ್ರಿಬ್ಯೂಟ್ರು ಸಹಕಾರ ಮಾಡಿದರು, ಅವರು ಒಪ್ಕೊಂಡ್ರು. ಫಸ್ಟ್ ಡೇ ಫಸ್ಟ್ ಶೋ ಒಂದು ಶೋ ಅಲ್ಲಿ ಪ್ರಾರಂಭ ಮಾಡಿದ್ವಿ. ಅಲ್ಲಿ ಅವ್ರ ಸಿನಿಮಾ ನೋಡಿ 5 ಶೋ ನಮ್ಗೆ ಕೊಟ್ಟರು. ಜನ ಕಡಿಮೆ ಇದ್ದಾಗಲೂ ಅಲ್ಲಿ ರನ್ ಮಾಡಿದರು. 2 ವಾರ ಅಲ್ಲಿ ಚೆನ್ನಾಗಿ ಓಡ್ತು. ಅವರೆಲ್ಲ ಸಹಕಾರ ಮಾಡಿದ್ರಿಂದ ಇದು ಸಾಧ್ಯ ಆಗಿದ್ದು.
ಕರೆಕ್ಟ್.
ಹಾಗೆಯೇ ನಮ್ಮ ಭಾರತ್ ಸಿನಿಮಾಸ್ ಕರಾವಳಿ ಮತ್ತು ನಮ್ಮ ಶಿವಮೊಗ್ಗದಲ್ಲಿ ಇದೆ. ಅಲ್ಲಿ ಕರುಣಾಕರ್ ಶೆಟ್ಟರು ಅಂತಿದ್ದಾರೆ, ಶಿವಮೊಗ್ಗದಲ್ಲಿ ಮ್ಯಾನೇಜರ್ ಪುರುಷೋತ್ತಮ್ ಪೂಜಾರಿ ಅಂತಿದ್ದಾರೆ. ಅಲ್ಲೆಲ್ಲ ಕರಾವಳಿ ಭಾಗದಲ್ಲಿ ಜನ ಕಡಿಮೆ ಇದ್ದಾಗೆಲ್ಲ ಒಂದು ಸ್ವಲ್ಪ ನಮಗೆ ಪುಷ್ ಮಾಡಿದರು, ಶೋ ಕೊಟ್ಟರು, ಮತ್ತೆ ಬರ್ತಾರೇನೋ ಅಂತ ವೆಯ್ಟ್ ಮಾಡಿದರು. ಆಮೇಲೆ ನಾವು ಅಲ್ಲಿ ನಮ್ಮ ಇಡೀ ತಂಡ ಅಲ್ಲಿ ವಿಸಿಟ್ ಮಾಡಿದ್ವಿ ಉಡುಪಿಗೆ. ಆ ಟೈಮಲ್ಲಿ ಬೇರೆ ಯಾವುದೋ ಶೋ ಇದ್ದಿದ್ದು ನಮ್ಗೆ ಅನುಕೂಲ ಆಗಲಿ ಅಂತ ಶೋ ಚೇಂಜ್ ಮಾಡಿ ಕೊಟ್ಟು ಕೊನೆ ಕ್ಷಣದಲ್ಲಿ ಈ ಥರದ್ದೆಲ್ಲ ಸಹಕಾರ ಮಾಡಿದ್ದಾರೆ. ಇಂಡಸ್ಟ್ರಿಯಲ್ಲಿ ಅವರೆಲ್ಲ ಸಹಕಾರ ಮಾಡಿರೋದ್ರಿಂದ 25 ದಿವಸ ಇದು ಮುಗಿಲಿಕ್ಕೆ 25 ದಿವಸ ಓಡಲಿಕ್ಕೆ ಕಾರಣ ಆಗಿರೋದು. ಈ ನಡುವೆ ಏನಾಯಿತು ಅಂದರೆ, ಮೊನ್ನೆ ಕಳೆದ ಸೋಮವಾರಕ್ಕೆ 25ನೇ ದಿನ, ಶುಕ್ರವಾರ ಸಾಧಾರಣ ಥಿಯೇಟ್ರ್ ಚೇಂಜ್ ಆಗೋದಿದ್ದರೆ ಎಲ್ಲ ಶುಕ್ರವಾರದಿಂದ ಚೇಂಜ್ ಆಗಿಬಿಡುತ್ತೆ, ಆಯಿತಾ.
ಹೌದು.
ನಮ್ಮದು ಬೆಂಗಳೂರಿನ ಲುಲು ಮಾಲ್ನಲ್ಲಿರುವ ಸಿನಿಪೊಲಿಸ್ ಥಿಯೇಟ್ರಲ್ಲಿ ಮಲ್ಟಿಪ್ಲೆಕ್ಸಲ್ಲಿ ಶುಕ್ರವಾರ ಇಟ್ಕೊಂಡ್ರು ಸಿನಿಮಾ. ಶುಕ್ರವಾರ ಜನ ನೋಡಿದ್ದಾರೆ, 26, 28 ಜನ ನೋಡಿದ್ದಾರೆ. ಶನಿವಾರ 111 ಜನ ನೋಡಿದ್ದಾರೆ. ಭಾನುವಾರ 80 ಚಿಲ್ಲರೆ ಜನ ನೋಡಿದ್ದಾರೆ. ಮತ್ತು ಅಗೈನ್ ಸೋಮವಾರ ವೀಕ್ ಡೇ ಎಲ್ಲ ಕಡೆ ಡಲ್ಲಿರುತ್ತೆ ಕಲೆಕ್ಷನ್ನು, ಅಲ್ಲಿ ಮತ್ತೆ ನಮ್ಮವ್ರು ಜನ ನೋಡಿದ್ದಾರೆ ನಮ್ಮ ಸಿನಿಮಾನ. ಒಂದು 26, 28, ನನಗೆ ಎಕ್ಸಾಕ್ಟ್ ಸಂಖ್ಯೆ ಮರ್ತೋಗಿದೆ, ಅಷ್ಟು ಜನ ನೋಡಿದ್ದಾರೆ. ಇದಕ್ಕಿದ್ದಾಗೆ ಮಂಗಳವಾರ ಮಾಯ ಸಿನಿಮಾ. ಇದನ್ನು ಕ್ಯಾಶುವಲ್ ಆಗಿ ನಾವೊಂದು ರಿಕ್ವೆಸ್ಟ್ ಮಾಡೋಣ ಅಂತ ನಮ್ಮ ಡಿಸ್ಟ್ರಿಬ್ಯೂಟ್ರಿಗೆ ನಾವು ಅಪ್ರೋಚ್ ಮಾಡಿದ್ವಿ. ಮಾಡಿ, ಇದು ಸರ್ ಓಡ್ತಾ ಇರೋ ಸಿನಿಮಾ ತೆಗೆದಿದ್ದಾರೆ, ಯಾಕೆ ಏನು ಸಮಸ್ಯೆ ಅಂತ ಕೇಳಿ ಅಂತ ಅಂದ್ವಿ. ಅವರು ನಮ್ಮ ಡಿಸ್ಟ್ರಿಬ್ಯೂಟ್ರು ಅಲ್ಲಿ ಡಿಸ್ಟ್ರಿಬ್ಯೂಷನ್ ಎಲ್ಲ ನೋಡ್ಕೊಳ್ಳೋರು ಅಭಿಜಿತ್ ಅಂತ ಇದ್ದಾರೆ. ಅವ್ರು ನಾನು ಕಾಲಲ್ಲಿರುವಾಗಲೇ ಕಾನ್ಫರೆನ್ಸ್ ತೊಗೊಂಡ್ರು ಕಾರ್ತಿಕ್ ಅನ್ನೋರಿಗೆ, ಸಿನಿಪೊಲೀಸ್ ಪ್ರೋಗ್ರಾಮರ್ ಅವರು.
ಹ್ಞೂ
ಅವರು ಇಲ್ವಲ್ಲ ನಾವು ತೆಗಿಯಲ್ಲ, ಚೆನ್ನಾಗಿ ಓಡ್ತಾ ಇತ್ತಲ್ಲ, ತೆಗ್ದಿಲ್ಲ, ಅಲ್ಲೇನೋ ಮೋಸ್ಟ್ಲಿ ಮೇಂಟೆನೆನ್ಸ್ ರೀಸನ್ಗೆ ಮಾಲಲ್ಲಿ ಏನೋ ಪ್ರಾಬ್ಲಮ್ ಆಗಿ ತೆಗ್ದಿರಬೇಕು, ಸರಿಯಾಗುತ್ತೆ ಬಿಡಿ ಅಂತಂದರು. ಕೊನೆಗೆ ನಾನು ಹೌದೇನೋ ಅಂತ ನಾನು ಏನು ಮಾತಾಡಲಿಲ್ಲ. ಕೊನೆಗೆ ಚೆಕ್ ಮಾಡಿದರೆ ಮಲಯಾಳಂನ ಒಂದು ಸಿನಿಮಾಕ್ಕೆ ನಮ್ಮದು ಶೋ ಇದ್ದಿದ್ದನ್ನು ಮಲಯಾಳಂದು ಒಂದು 4 ಶೋ ಆಲ್ರೆಡಿ ಇತ್ತು, 5ನೇ ಶೋ ಆಗಿ ನಮ್ಮ ಶೋ ಕಿತ್ತು ಅವ್ರಿಗೆ ಕೊಟ್ಟಿದ್ದರು. ಇದನ್ನು ನೋಡಿ ನಾನು ಮತ್ತೆ ಜಯಣ್ಣ ಅವ್ರಿಗೆ ಕಾಲ್ ಮಾಡಿದೆ, ಹಿರಿಯ ನಿರ್ಮಾಪಕರು ಮತ್ತು ವಿತರಕರು, ಅವರು ಇಂಡಸ್ಟ್ರಿಯಲ್ಲಿ ನಿಮಗೆಲ್ಲ ತುಂಬ ಗೊತ್ತಿರುತ್ತೆ.
ಹೌದೌದು ಹೌದು, ಜಯಣ್ಣ ಭೋಗಣ್ಣ
ಹೌದೌದು, ಜಯಣ್ಣ ಭೋಗೇಂದ್ರ, ಜಯಣ್ಣ ಸರ್ಗೆ ಕಾಲ್ ಮಾಡಿದೆ.
ಭೋಗೇಂದ್ರ.
ಜಯಣ್ಣ ಸರ್ ಮತ್ತೆ ಕಾನ್ಫರೆನ್ಸ್ ಕಾಲೇ ತೊಗೊಂಡ್ರು, ಮತ್ತೆ ಅದೇ ಸ್ಟೋರಿ ಹೇಳಿದರು ಕಾರ್ತಿಕ್. ಅವಾಗ ನಾನು ಹೇಳಿದೆ, ಇಲ್ಲ ಸರ್ ನೀವು ಮಿಸ್ಲೀಡ್ ಮಾಡಬೇಡಿ, ಏನಿದೆ ವಿಷಯ ಕರೆಕ್ಟಾಗಿ ಹೇಳಿ ದಯವಿಟ್ಟು. ಶೋ ಆ ಥರ ಅಲ್ಲಿ ಮೇಂಟೆನೆನ್ಸ್ ಪ್ರಾಬ್ಲಮ್ ಏನೂ ಇಲ್ಲ, ನಮ್ಮ ಶೋ ಬೇರೆಯವ್ರಿಗೆ ಕೊಟ್ಟಿದ್ದೀರಿ ಯಾಕೆ ಅಂತ ಹೇಳಿ ಅಷ್ಟೇ, ನಾವೇನು ನಿಮ್ಗೆ ಒತ್ತಾಯ ಮಾಡೋಕ್ಕಾಗಲ್ಲ, ನಿಮ್ಮದು ಥಿಯೇಟ್ರ್ ಅದು ಅಂತಂದಾಗ ಆ ವ್ಯಕ್ತಿ ಇದ್ದವರು, ಇಲ್ಲ ಅಲ್ಲಿ ನಿಮ್ಮವ್ರು ಯಾರೂ ಜನ ಬರಲ್ಲ, ಖಾಲಿ ಕುರ್ಚಿಗೆ ನಾವು ಶೋ ತೋರ್ಸೋಕ್ಕಾಗಲ್ಲ, ನೀವು ಬಲ್ಕ್ ಬುಕ್ ಮಾಡ್ತೀರಿ, ಥಿಯೇಟ್ರ್ ಇಟ್ಕೊಬೇಕು ಅಂತ, ಜನ ಯಾರೂ ಇರೋದಿಲ್ಲ, ಅದಕ್ಕೆ ತೆಗೆದಿದ್ದೀವಿ ಅಂತಂದರು.
ಹೌದು
ಅಂತಂದು ಮತ್ತೆ ಮಾತು ಮುಂದುವರಿಸ್ತೂ ಇಲ್ಲ, ನಾನು ಬ್ಯುಸಿ ಇದ್ದೀನಿ ಅಂತ ಕಾಲ್ ಮುಗೀತು. ನನಗೆ ತುಂಬ ಅಂದರೆ ತುಂಬ ಶಾಕ್ ಆಯಿತು. ನಾವು ಯಾವತ್ತೂ ಆ ಥರ ಜನ ಕಳಿಸಿ ಅದು ಏನು ಉಪಯೋಗ ಅದರಿಂದ? ನಾವು ನಮ್ಮದು ಟ್ರೈಲರ್ ರಿಲೀಸ್ ಮಾಡಿದ್ದು ಯೂಟ್ಯೂಬ್ಗೆ ದುಡ್ಡು ಕೊಟ್ಟು ನಾವು ಬೂಸ್ಟ್ ಮಾಡಲಿಲ್ಲ.
ಹೌದಪ್ಪ.
ಹಾಂ, ಏನು ಆರ್ಗ್ಯಾನಿಕ್ ಆಗಿದೆ. ಬುಕ್ ಮೈ ಶೋನಲ್ಲಿ ಅಲ್ಲಿ ರೆಕಮೆಂಡೇಷನ್ ತೋರಿಸ್ಬೇಕಾದ್ರೆ ಅವ್ರಿಗೆ ಹಣ ಕೊಡಬೇಕು, ಆಮೇಲೆ ಲೈಕ್ಸು ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಬೋದು, ಈ ಥರ ಎಲ್ಲ ಕೇಳಿದ್ವಿ. ಆದರೆ ಅದು ಯಾವುದು ಮಾಡಲಿಲ್ಲ. ಏನಾಗುತ್ತೆ, ಆರ್ಗ್ಯಾನಿಕ್ ಆಗಲಿ, ಆರ್ಗ್ಯಾನಿಕ್ ಆಗೇ ಆಗಲಿ, ಒಳ್ಳೆ ಪ್ರಾಡಕ್ಟ್ ಮಾಡಿದ್ವಿ, ಜನ ಇಷ್ಟಪಟ್ಟರೆ ನೋಡಲಿ ಅಂತಲೇ ಇದ್ವಿ ನಾವು. ಇದು ಕೇಳಿ ನನಗೆ ಶಾಕ್ ಆಯಿತು.
ನಾನು ಅವತ್ತು ಊರಲ್ಲಿದ್ದೆ. ಮರುದಿನವೇ ನಾನು ಬಂದೆ ಬೆಂಗಳೂರಿಗೆ. ಬೆಂಗಳೂರಿಗೆ ಬಂದು ನಾನು ನಮ್ಮ ಡಿಸ್ಟ್ರಿಬ್ಯೂಟರ್ ಆಫೀಸಲ್ಲಿ ಹೋಗಿ ಕೂತ್ಕೊಂಡೆ. ಅವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದರು, ಅವ್ರ ಫೋನನ್ನು ತೆಗಿಲಿಲ್ಲ. ಕೊನೆಗೆ ನಾನು ಸಿನಿ ಪೊಲೀಸ್ನ ಹೈಯರ್ ಅಥಾರಿಟಿಗೆ ಒಂದು ಮೇಲ್ ಬರೆದೆ, ಹೀಗೆ ಹೀಗೆ ನಡೆದಿದೆ, ದಯವಿಟ್ಟು, ಯಾಕೆಂದರೆ ನನಗಾಗಿರೋ ಅವಮಾನ ಅಲ್ಲ ಅದು,
ಕನ್ನಡ ಸಿನಿಮಾಕ್ಕಾಗಿರೋ ಅವಮಾನ,
ಹ್ಞೂ
ಕನ್ನಡ ಸಿನಿಮಾಕ್ಕೆ, ಕನ್ನಡದ ಪ್ರೇಕ್ಷಕರಿಗೆ ದುಡ್ಡು ಕೊಟ್ಟು ಬಂದು ಅಲ್ಲಿ ಸಿನಿಮಾ ನೋಡಿರೋರಿಗೆ ಅವ್ರು ಬಂದೇ ಇಲ್ಲ ಅಂತ ಹೇಳಿದರೆ, ಇದು ನಾನು ಸುಮ್ಮನೆ ಇದ್ದರೆ ನನಗೆ ಇದು ತಾಯಿ ಇದ್ದ ಹಾಗೆ ನಾನು ಒಂದು ಕಡೆ ಕೆಲಸ ಮಾಡ್ತಿದ್ದೀನಿ ಅಂದರೆ, ಈಗ ನಾನು ನಮ್ಮಂಗೆ ಯಾರಾದರೂ ಏನಾದರೂ ಅಂದರೆ ನಾನು ಸುಮ್ಮನೆ ಇರೋಕ್ಕಾಗತ್ತಾ?
ಹೌದಾ? ಹೌದು
ಮೊದಲು ಕಪಾಳಕ್ಕೊಂದು ಹೊಡೆದು ಆಮೇಲೆ ಯೋಚನೆ ಮಾಡಿ ಹೋಗ್ತೀನಿ ನಾನು.
ಹೌದು. ಮತ್ತು ಅವರು ಫಸ್ಟ್ ಆಫ್ ಆಲ್ ನಿಮಗೆ ಎರಡು ಸರಿ ಸುಳ್ಳು ಹೇಳಿದ್ದಾರೆ ಅವರು.
ಹೌದು ಹೌದು.
ಹೌದು.
ಅದಕ್ಕೆ ನಾನು ಸಂಜೆ ಬಂದೆ, ಸಂದೀಪ್ ಕೂಡ ಬಂದರು. ಬಂದು ಇದನ್ನು ಜನರ ಎದುರುಗಡೆ ಇಡಬೇಕು ಅಂತ ಅಂದ್ಕೊಂಡ್ವಿ. ಒಂದು ಫೇಸ್ಬುಕ್ ಲೈವಲ್ಲಿ ಇರೋ ವಿಷಯನ ನಾವು ಹಂಚ್ಕೊಂಡ್ವಿ, ಪಬ್ಲಿಕ್ ಎದುರುಗಡೆ ಇಟ್ವಿ. ಆ ನಂತರ ತುಂಬ ಅದ್ರ ಬಗ್ಗೆ ಚರ್ಚೆ ಆಯಿತು, ತುಂಬ ಜನ ಶೇರ್ ಮಾಡಿದರು, ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಶೇರ್ ಮಾಡಿದರು, ನಮಗೆ ಬೆಂಬಲ ವ್ಯಕ್ತ ಆಯಿತು. ಈ ಪ್ರೆಷರ್ ಬಿಲ್ಡ್ ಆಯಿತು ಒಂದು ಲೆಕ್ಕಕ್ಕೆ. ಪ್ರೆಷರ್ ಬಿಲ್ಡ್ ಆದಮೇಲೆ ನಮಗೆ ಮತ್ತೆ ಶೋ ಕೊಟ್ಟರು, ಬುಧವಾರ ಶೋ ಕೊಟ್ಟರು. 7:15ಗೆ ಶೋ ಇದ್ದಿದ್ದು 6:45 ಹೊತ್ತಿಗೆ, 6:40 6:45ಗೆ ಶೋ ಕೊಟ್ಟರು. ಬುಕ್ ಮೈ ಶೋನಲ್ಲಿ ರಿಫ್ಲೆಕ್ಟ್ ಆಯಿತು. ಅರ್ಧ ಗಂಟೆಯಲ್ಲಿ ಒಂದು 6-7 ಜನ ಬಂದು ಸಿನಿಮಾ ನೋಡಿದ್ದಾರೆ. ಮರುದಿವಸ ನಿನ್ನೆ ಗುರುವಾರಕ್ಕೆ 62 ಜನ. ನಾನು ಅದಕ್ಕೆ ನಾನು ಮತ್ತು ನಮ್ಮ ನಿರ್ದೇಶಕರು ಹೋದ್ವಿ ಥಿಯೇಟ್ರಿಗೆ. ಹೋಗಿ ಮತ್ತೆ ಇದೇ ಕತೆ ಹೇಳ್ತಾರಲ್ಲ, ಪ್ರೂಫ್ ತಗೊಂಬರ್ಬೇಕಲ್ಲ ಅಂತ ಥಿಯೇಟ್ರಿಗೆ ಹೋದ್ವಿ. 62 ಜನ ಬುಕ್ ಆಗಿತ್ತು, 62 ಜನನೂ ಇದ್ದರು. ಅದ್ರ ವೀಡಿಯೋನೂ ಮಾಡ್ಕೊಂಡು ಬಂದ್ವಿ. ಅದನ್ನು ನೋಡಿ ನಾವ್ಯಾರೋ ಜನ ಕಳಿಸಿದ್ದೀವೇನೋ ಅಂತ ಅಂದ್ಕೊಳ್ಳೋದು ಬೇಡ ಅಂತ ಕಾರ್ತಿಕ್ ಅವರಿಗೂ ಅದನ್ನು ಕನ್ವೆ ಮಾಡ್ಲಿಕ್ಕೆ ಟ್ರೈ ಮಾಡಿದ್ವಿ. ಅವರು ನಮಗೆ ಸಂಪರ್ಕಕ್ಕೆ ಸಿಗಲಿಲ್ಲ. ನಮ್ಮ ಡಿಸ್ಟ್ರಿಬ್ಯೂಟ್ರಿಗೆ ಹೇಳೋಗಿದ್ದೆ ನಾನು, ನಮ್ಮ ಮೇಲೆ ನಂಬಿಕೆ ಇದ್ದರೆ ಆಯಿತು, ಇಲ್ಲ ನಂಬಿಕೆ ಇಲ್ಲ ಅಂದರೆ ನೀವು ಯಾರು ರೆಪ್ರೆಸೆಂಟೇಟಿವ್ ಕಳಿಸಿ, ಅಲ್ಲಿ ಇದ್ದವ್ರನ್ನ ಮಾತಾಡಿಸಿ, ನಾವ್ಯಾರೋ ಬಾಡಿಗೆ ಜನ ಕಳಿಸಿದ್ದೀವೋ ಅಥವಾ ಜನರಲ್ ಪಬ್ಲಿಕ್ ಅನ್ನೋದು ಗೊತ್ತಾಗುತ್ತೆ.
ಕರೆಕ್ಟು.
ಹ್ಞೂ.
ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಯಾರ್ಯಾರಿದ್ದರು, ಏನು ಮಾತಾಡಿದರು, ಯಾವ ಥರ ರಿಯಾಕ್ಟ್ ಮಾಡಿದರು, ಅದೆಲ್ಲ ಪ್ರೂಫ್ ಇದೆ ನಮ್ಮ ಹತ್ರ. ನನಗೆ ಏನಂದರೆ ಈ ಥರ ಇನ್ಯಾರಿಗೂ ಆಗಬಾರ್ದು. ನಮ್ಮ shakhahaari ಮುಗೀತು ಬಿಡಿ, ಅದು ಹಣೆಯಲ್ಲಿ ಬರ್ದಾಗ ಆಗುತ್ತೆ. ಅದು ಇನ್ನು ಎದ್ದೇಳ್ಬೋದು ಅಥವಾ ಇಲ್ಲಿಗೆ ಥಿಯೇಟ್ರ್ ಯಾತ್ರೆ ಅಂತ್ಯ ಆಗ್ಬೋದು, ಏನಾದರೂ ಆಗಲಿ. ಆ ವ್ಯಕ್ತಿ ಇನ್ಯಾರಿಗೂ ಈ ಥರ ಮಾಡಿರಬಾರ್ದು, ಬೇರೆ ಯಾರೂ ಮಾಡಿರಬಾರ್ದು ಹೀಗೆ. ನಮಗೂ ಅಷ್ಟೇ, ಇನ್ಯಾರೋ ಇವ್ರಿಗೆ ಏನು ಹೇಳಿದ್ರು ಕೇಳ್ತಾರೆ, ಏನು ಮಾಡಿದ್ರು ನಡೆಯುತ್ತೆ ಅನ್ನೋದು ಇರಬಾರ್ದು. ಸತ್ಯ ಏನಿದೆ ಅನ್ನೋದು ಗೊತ್ತಾಗಬೇಕು ಅಂತ ನಾನು ಇದನ್ನು ತುಂಬ ಸೀರಿಯಸ್ಸಾಗಿ ತೊಗೊಂಡಿದ್ದೀನಿ. ನಾನಿದು ಒಂದು ಲಾಜಿಕಲ್ ಎಂಡಿಗೆ ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ.